ಹಾಯ್ ಫ್ರೆಂಡ್ಸ್, ಈಗ ಹೊಸ ಚಾಲೆಂಜ್ ತಂದಿನಿ. ಇದು ಗೋಬಿ ಮಂಚೂರಿ ಹಂಗೆ ಐತಿ. ಇದು ಗೋಬಿ ಮಂಚೂರಿಯಾ ಆತ್ ನೋಡ್ರಿ ಇದ್ರ ಹೆಸರು. ಐತೈತಿ ನೋಡ್ರಿ. ಇಂಥ ಒಂದ್ 20 ತಿನ್ನಾಕತ್ತೀವಿ, ಇಬ್ರು ಚಾಲೆಂಜ್ ಮಾಡಾಕತ್ತೀವಿ. ಯಾರು ಗೆಲ್ತೇವಿ ನೋಡೋನು. ಹಿಂಗ ಹೆಸರು ಐತಿ. ಎಲ್ಲಾದ್ರೂ ಸಿಗ್ತಾವ ಅಂಗಡ್ಯಾಗ, ಕಿರಾಣಿ ಅಂಗಡ್ಯಾಗ ಸಿಗ್ತಾವ, ಹಿಂದಿನ ಅಂಗಡ್ಯಾಗ, ಎಲ್ಲಿ ನಿಮ್ಮ ಅಂಗಡ್ಯಾಗ ಎಲ್ಲಿ ಬೇಕಾದಲ್ಲಿ ಸಿಗ್ತಾವ ಇವು. ನಾವ್ ಈಗ ತೊಗೊಂಬಂದು ಚಾಲೆಂಜ್ ಮಾಡಾಕತ್ತೇವಿ. ಯಾರು ಇಬ್ರು ಅದೀವಿ, ಇವ ಮುನ್ನ, ನಾ ಸೈಯದ್ ಅದೀನಿ. ಇದ್ರೊಳಗ ಯಾರು ಗೆಲ್ತೇವ್ ನೋಡೋಣ ಬರ್ರಿ.
ಇದು ಮಂಚೂರಿಯಾ ಹೆಂಗ್ ಐತತ್ ನೋಡುಂ ಬರ್ರಿ.
ಹೆಂಗ್ ಹರಿತಿ ನೋಡ್ರಿ ಈಗ.
ಓ, ನನಗ್ ಇದ್ರಾಗ ಸಾಸ್ ಸಿಕ್ತ್ರಿ, ಟಮಾಟಿ ಸಾಸ್ ಅಂತ ನೋಡ್ರಿ.
ಅವಂಗ ಟಮಾಟಿ ಸಾಸ್, ನನಗೂ ಟಮಾಟಿ ಸಾಸ್.
ಸರಿ, ಇದು ರೀ ಗೋಬಿ ಮಂಚೂರಿ ಹೆಂಗ್ ಇರ್ತಾವ ನೋಡ್ರಿ.
ಇದ್ರ ಜೊತೆಗೆ ಸಾಸ್ ಬಂದೈತ್ರಿ. ಇದ್ರೊಳಗ ಗೋಬಿ ಮಂಚೂರಿಯಾ ಆತ್ ನೋಡ್ರಿ ಇದ್ರ ಹೆಸರು.
ಇದು ನೋಡ್ರಿ.
ಸಾಸ್ ಬಂದೈತಿ. ಇದು ಸೇಮ್ ಗೋಬಿ ಮಂಚೂರಿ ಹೆಂಗ ಅದಾವ್ರಿ ಇವು?
ಟೇಸ್ಟ್ ಮಾಡುಮ್ರಿ ಈಗ.
ಗೋಬಿ ಮಂಚೂರಿ ಹೆಂಗ ಅದಾವ ಇಲ್ಲ ಅದಾವ ನೋಡ್ರಿ ಈ ತರ.
ಮಾರಿ ಅದಾವ್ರಿ. ಸಾಸ್ ಐತ್ರಿ, ತಿಂದು ನೋಡುಮ. ಓ, ಸಿಹಿ ಸಿಹಿ ಆಗಿದೆ. ಇದ್ರಾಗ ಸ್ವಲ್ಪ ಸಾಸ್ ಹಾಕೊಳ್ಳೋಮ್ರಿ. ಆಹಾ, ಏನ್ ಮಜಾ ಅಪ್ಪ.
ಉಪ್ಪು ಟಾಪ್ ಕೊಡು.
ಹ್ಮ್.
ತಗೊಳ್ಳಿ. ತುಂಬಾ ರುಚಿಯಾದ ಗೋಬಿ ಮಂಚೂರಿ ಆತ್ ನೋಡಿದ್ರು. ಟೇಸ್ಟ್ ಭಾರಿ ಆತಾಕತೈತ್ರಿ. ಭಾರಿ ಐತಿ ಅದೆಲ್ಲ ಚಾಲೆಂಜ್ ಮಾಡಾಕತ್ತೀವಿ.
ನೀವು ಟೇಸ್ಟ್ ಮಾಡ್ರಿ, ಅಂಗಡ್ಯಾಗ ಬಾಳ ಬಾಳ ಅಂಗಡ್ಯಾಗ ಸಿಗ್ತಾವ ನೋಡ್ರಿ ಇವು.
ಹ್ಞೂ.
ಮಂಚೂರಿಯಾ ಕುರ್ಕುರಿ ಅಂತ ಹೇಳ್ರಿ, ಕೊಡ್ತಾರ ನೋಡ್ರಿ ನಿಮ್ಗ. ಸಾಸ್ ಕಲರ್ಸ್ ಐತ್ರಿ.
ಒಂದಟ್ಟು ಫಿನಿಶ್ ಮಾಡಿದಾರ ತಿಂದು.
ನಾನು ಒಂದ್ ಫಿನಿಶ್ ಮಾಡ್ದಾರಿ.
ಇದ್ರಾಗೂ ಸಾಸ್ ಸಿಕ್ತ್ರಿ. ಆ ಶಿವಿ ಶಿವಿವಾಗಿದೆ. ಇದ್ರಾಗ ಹಾಕತ್ತೀನ್ರಿ ನಾ.
ಎರಡನೇದು ಫಿನಿಶ್, ಮೂರನೇದು.
ನಾ ಇನ್ನ ಎರಡನೇದಕ್ಕ ಅದೀನ್ರಿ.
ನಂದು ಇದು ಮೂರನೇದು.
ಭಾರಿ ಅದ ರೀ.
ತುಂಬಾ ಟೇಸ್ಟ್ವಾದ ಗೋಬಿ ಮಂಚೂರಿಯಾ. ಹಂಗ ಬೇರೆ ಬೇರೆ ಚಾಲೆಂಜ್ ಅನ್ನು ತರ್ತಾ ಇರ್ತೀರಿ, ನೋಡ್ತಾ ಇರಿ. ಮತ್ತ ಹೊಸ ಚಾಲೆಂಜ್ ಅದು ನೋಡ್ರಿ. ಗೋಬಿ ಮಂಚೂರಿಯಾ ಆತಿದು ಇದ್ರ ಹೆಸರ. ಸಾಸ್ ಹತ್ರ ಬರೇ ಕುಡ್ದು ಬಿಟ್ಟೆ ಆದ್ರ.
ನಾನು ಇನ್ನ ಬಾಯಾಗಿತ್ತು, ಅದು ತಿರುಗಿಸ್ಕೊಳಕ್ ಆಗ್ಲಿಲ್ಲ, ದೊಡ್ಡದು. ಇವ್ನು ಬರೇ ತಿಂದ ಕೇಸಿ ಸಾಸ್ ಹಿಂದಾಡಿ ಕೊಡ್ದ ನೀವ, ಅದಕ್ಕ ಇವ ಗೆದ್ದ. ಆದ್ರ ಮುನ್ನ ಗೆದ್ದ ನನ್ ಕೂಡ. ಇರ್ಲಿ, ಚಪ್ಪಾಳೆ ತಟ್ರಿ ನಿಮ್ಗೆ. ನಮ್ಮ ಚಾನಲ್ಕಿನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಗಿಡ್ಡ ಈಟಿಂಗ್ ಚಾನಲ್ ಹೆಸರು ಹೊಡೀರಿ, ಬರ್ತದ. ಎಲ್ಲಾರು ಸಬ್ಸ್ಕ್ರೈಬ್ ಮಾಡ್ರಿ.
ನಮ್ಮ ಅಣ್ಣ ನಡಿಗೂ ಎಲ್ಲಾರು ಸಪೋರ್ಟ್ ಮಾಡ್ರಿ. ಮತ್ ಮುಂದಿನ ವಿಲಾಗ್ ಜೊತೆ ನಿಮ್ಗೆ ಬರ್ತೀವ್ರಿ ನಾವು. ವಿಡಿಯೋ ಹಾ, ಸಾರಿ ರೀ.
ವಿಲಾಗ್ ಅಲ್ಲಿದು. ಗಿಡ್ಡ ಈಟಿಂಗ್ ಚಾನಲ್ ತಿನ್ನೋದಿದು ಬರೇ.
ಚಾಲೆಂಜ್ ಮತ್ ಇನ್ನೊಂದು ಚಾಲೆಂಜ್ ತಗೊಂಬರ್ತೀರಿ, ಹೊಸ ಚಾಲೆಂಜ್ ತಗೊಂಬರ್ತೀರಿ ನೋಡ್ರಿ.
ವಿಲಾಗ್ ಅಲ್ಲಿದು. ಮತ್ತ ಹೊಸ.